ಹಾಯ್ ಹಲೋ ಗುಡ್ ಮಾರ್ನಿಂಗ್ ರೀ ಎಲ್ಲರಿಗೂ. ಬೆಳಗ್ಗೆ ಬೆಳಗ್ಗೆನ ಸಾರಿ ಕಾರ್ಯಕ್ರಮ ನಡೆಸೇವಿ ನಾವು. ನೋಡ್ರಿ, ಇಲ್ಲಿ ಸಾರಿ ತೋರ್ಸ್ ಅಂದ್ರೆ ಹೊಸ ಸಾರಿ ಕಲೆಕ್ಷನ್ಸ್ ಬಂದಿತ್ತು, ಹಾಗಾಗಿ ನಾವು ಸಾರಿ ತೋರಿಸ್ಬೇಕಂತಂದ್ಬಿಟ್ಟು ತೋರ್ಸತ್ತೀವಿ. ಇಲ್ಲಿ ನೋಡ್ರಿ, ಇದು ನೋಡ್ರಿ, ವಾವ್, ಏನು ಕಾಂಬಿನೇಷನ್ ಐತಿ ಕಲರ್. ಇದು ಲೈಟ್ ಪಿಂಕ್ ಸಾರಿ. ಬ್ಲೌಸ್ ನೋಡ್ರಿ, ಬ್ಲೌಸ್ ಅನಂತ ಕಲರ್ ಅಂತ ಹೇಳ್ತಾರಲ್ಲ ಅದು ನೋಡ್ರಿ, ಈ ಥರ ಐತಿ. ಇದು ಬ್ಲೌಸ್ ಪೀಸ್. ಆಮೇಲೆ ಶರ್ಗ್ ಹಿಂಗೆ ಬಂದೈತಿ. ಶರ್ಗ್ ತೋರಿಸ್ತೀನಿ ನಾನು ನಿಮ್ಗೆ. ನೋಡ್ರಿ, ಇದು ಶರ್ಗ್ ಬಂದೈತಿ ಈ ಥರ ಸಿಲ್ವರ್ ಕಲರ್ ಜರಿ ಇದು ಸಿಲ್ವರ್ ಕಲರ್. ಈಗ ಶಾಪ್ ಒಳಗೆಲ್ಲ ಮಸ್ತ್ ಮಸ್ತ್ ಶಾ ಸಾರಿ ಬಂದವ. ನಾನು ಈ ಕಾಂಬಿನೇಷನ್ ನೋಡಿಬಿಟ್ಟೆ ನಂಗೆ ಬಿಡೋಕೆ ಮನ್ಸಾಗಲಿಲ್ಲ, ಒಂದಿಷ್ಟು ಕಲೆಕ್ಷನ್ಸ್ ತೊಗೊಂಡು ಬಂದೆ. ನೋಡಿರಿ, ಈ ಥರ ಐತಿ ಸಾರಿ ಫುಲ್ಲು ಈ ಥರ ನೋಡಿರಿ. ಸಾರಿ ಹಿಂಗತೆ ಐತಿ, ಎಷ್ಟು ಚಂದ ಐತಿ. ಸಿಲ್ವರ್ ಕಲರ್ ಜರಿ ಬಂದೈತಲ್ಲ, ಹಾಗಾಗಿ ಫುಲ್ ಲುಕ್ ಕಾಣತೈತೆ ಅದು. ಬ್ಲೌಸ್ ಶರಗ ನೋಡಿರಿ ಎಷ್ಟು ಚಂದ ಕಾಣತೈತಿ. ಸಿಲ್ವರ್ ಕಲರ್ ಜರಿನ ಕಲರ್ ಅಷ್ಟೇ ಬೇರೆ, ಇದು ಪರ್ಪಲ್ ಮತ್ತು ಸಿಲ್ವರ್ ಜರಿ ಮಿಕ್ಸ್ ಐತಿ. ನೋಡಿರಿ ಸಾರಿ ಎಷ್ಟು ಚಂದ ಹೊಳ್ಯಾಕತ್ತೈತಂತ. ಈ ಥರ ಸಾರಿ ನಿಮ್ಗೆ ಯಾರಿಗಾರ ಬೇಕಾದ್ರೆ ನಂಗೆ ಡಿ ಎಮ್ ಮಾಡಿರಿ, ಸಾಧ್ಯ ಆದ್ರೆ ನಾನು ನಿಮ್ಗೆ ಕಳ್ಸೋಕೆ ಟ್ರೈ ಮಾಡ್ತೀನಿ. ನೋಡಿರಿ ಫುಲ್ಲು ಯಾವ ಥರ ಐತಿ ಏನಂತೆಲ್ಲ ನಿಮ್ಗೆ ಗೊತ್ತಾಗತೈತಿ, ತೋರ್ಸತ್ತೀನಿ ನಾನು. ಫುಲ್ಲು ಜ ಸಿಲ್ವರ್ ಜರಿ ಐತಿ ಇದು. ನೋಡಿರಿ, ಇದು ಫುಲ್ಲು ಲುಕ್ ನೋಡಿರಿ ಹೆಂಗೈತದ ಸಾರಿದು. ನಿಮ್ಗೆ ತೋರಿಸ್ತೀನಿ ಒಂದು ನೋಡಿರಿ ಈ ಥರ. ಹ್ಞೂ ಹೌದಾ, ಎಷ್ಟು ಮಸ್ತ್ ಲುಕ್ ಐತಿ ನೋಡಿರಿ, ಕಾಣ್ಸತೈತಿ ನಿಮ್ಗೆ. ಪರ್ಪಲ್ ಸಿಲ್ವರ್ ಜರಿ ಫುಲ್ ಮಿಂಚು ಮಿಂಚು ಮಿಂಚಾಗಿ ಹೊಳ್ಯಾಕತೈತಿ ಸಾರಿ, ಅಷ್ಟು ಚಂದ ಕಾಣಕತೈತಿ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಐತಿ. ಇದು ನೋಡಿ ಒಲೆ, ಇದು ನೋಡ್ರಿ ಕಾಂಬಿನೇಷನ್ ಹೆಂಗೈತೆ ಅಂತ. ಯೆಲ್ಲೋ ಮತ್ತು ಪರ್ಪಲ್. ಇದು ಬ್ಲೌಸ್ ಪೀಸ್, ಇದು ಯೆಲ್ಲೋ ಕಲರ್ ಸಾರಿ. ಇದು ನೋಡ್ರಿ ಏನು ಸಖತ್ ಕಾಣತೈತಿ ಯೆಲ್ಲೋ ಕಲರ. ಇದು ಪರ್ಪಲ್ ಕಾಂಬಿನೇಷನ್, ಪರ್ಪಲ್ ಶರಗ ಮತ್ತು ಬ್ಲೌಸ್. ಇದು ಬ್ಲೌಸ್ ಪೀಸ್ ಇದು ಕಾಣತೈತಲ್ಲ ನಿಮಗೆ. ಆಮೇಲೆ ಇದು ನೋಡ್ರಿ ಸಾರಿ ಏನು ಲುಕ್ ಐತಿ ಹೌದಾ. ಇದು ಶರಗ, ಇದು ಶರಗ ಬಂದೈತಿ, ಮಸ್ತ್ ಐತಲ್ಲ ನೋಡ್ರಿ. ಯಾರಿಗಾರ ಬೇಕಂದ್ರೆ ನಂಗೆ ಡಿ ಎಮ್ ಮಾಡಿರಿ. ನಾನು ನೋಡಿರಿ ನಿಮಗೆ ಕಾಣಕತ್ತೈತಲ್ಲ ನೋಡ್ರಿ, ಎಷ್ಟು ಚಂದ ಲುಕ್ ಕಾಣಕತ್ತೈತಿ ನೋಡಿ. ಸಾರಿ ಎಷ್ಟಿದ್ರು ಕಮ್ಮಿನ, ಇದು ಎಷ್ಟು ಮಸ್ತ್ ಲುಕ್ ಐತಿ. ಯೆಲ್ಲೋ ಕಲರ್ ಅಂದ್ರೆ ಹಂಗದ, ಅದ್ರಾಗ ಯೆಲ್ಲೋ ಕ ಪರ್ಪಲ್ ಕಾಂಬಿನೇಷನ್ ಅದ. ಇವಾಗ ಆಗಲೇ ನಿಮ್ಗೆ ತೋರಿಸಿದ್ನಲ್ಲ ಎರಡು ಸಾರಿ, ಅದೇ ಥರ ಐತೆ ಸಿಲ್ವರ್ ಜರಿ. ಈ ಕಲರ್ ಏನು ಹೇಳ್ರಿ, ಈ ಕಲರ್ ಬ್ಲೌಸ್ ಅಥವಾ ಸಾರಿ ಆಗಲಿ ಏನಾಗಲಿ ಅದ್ರದ್ದು ಲುಕ್ಕ ಬೇರೆ ಇರ್ತೈತಿ ನಿಮ್ಗೆ. ನೋಡಿರಿ ಎಷ್ಟು ಡೀಪಾಗಿ ಹೆಂಗೆ ಕಾಣತೈತಿ. ಫುಲ್ ಸಿಲ್ವರ್ ಜರಿ ಬಂದರೆ ಈ ಥರ ಹೊಳಿತಿರ್ತೈತಿ ಫುಲ್ ಸೆರಗ ಮತ್ತು ಬ್ಲೌಸ್ ಪೀಸ್ ಅದು. ಇದು ನೋಡಿರಿ ನೇಕಾರ ಸಾರಿ ಇವ. ಇದ್ರಾಗ ಒಂದು ನಾಲ್ಕೈದು ಕಲೆಕ್ಷನ್ಸ್ ಅದಾವು, ನಿಮ್ಗೆ ತೋರಿಸ್ತೇನೆ ನಾನು. ಯಾವ ಥರ ಐತಿ ಏನಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೇಕಾರ ಸಾರಿ ಯಾರಿಗಾರ ಬೇಕಾದ್ರೆ ಡಿ ಎಮ್ ಮಾಡಿರಿ, ಕಾಂಟ್ಯಾಕ್ಟ್ ಮಾಡಿರಿ ನಂಗೆ. ಯಾರಿಗಾರ ಬೇಕಾದ್ರೂ ನಾನು ತರಿಸ್ಕೊಡ್ತೀನಿ. ಇದು ನೋಡಿರಿ, ಇದು ಶೆರಗ ಬಟ್ಟೆ ಮಾತ್ರ ಸಖತ್ತೈತಿ ನೋಡಿರಿ. ಇದೆಲ್ಲ ಫುಲ್ ಶೆರಗ ನಿಮ್ಗೆ ಕಾಣಿಸತೈತಿ, ಇದೆಲ್ಲ ಫುಲ್ ಶೆರಗ. ಇದು ಸಾರಿ, ಸಾರಿ ಇರೋದೆಲ್ಲ ಹಿಂಗೆ ಇದು. ಇದು ಶೆರಗ ಎಷ್ಟು ಚಂದ ಐತಿ. ಇದು ಬಾರ್ಡ್ರ್, ಇದು ಇಲ್ಲಿ ಕಾಣ್ತೈತಲ್ಲ ನಿಮ್ಗೆ, ಇದು ಬಾರ್ಡ್ರ್.
ನೋಡಿರಿ, ಈ ಥರ ಪ್ಯಾಕಿಂಗ್ ಒಳಗೆ ಬಂದಿರ್ತೈತದ ನೇಕಾರ ಸಾರಿ. ಉಟ್ಕೊಳಕ್ಕೆ ಮೈಯಾಗೂ ಹಗರಿರ್ತೈತಿ ಮತ್ತು ಚಂದ, ಭಾಳ ಚಂದ ಕಾಣ್ತಾವೆ ಇವು. ಇದು ನೋಡಿರಿ, ಇದು ನೇಕಾರ ಸಾರಿನ. ಆಗಲೇ ಹೇಳಿದ್ನಲ್ಲ ಕಲೆಕ್ಷನ್ಸ್ ಐತಂತ, ಅದಕ್ಕೆ ನಿಮ್ಗೆ ತೋರಿಸಿರಾತ ಡೀಟೇಲ್ಸ್ ಅಂತ ತೋರ್ಸತ್ತೆ ನಾನು. ನೋಡಿರಿ, ಇದು ಶರಗ, ಇದು ಕಾಣುತ್ತಲ್ಲ, ಇದು ಶರಗ, ಇದು ಸಾರಿ. ಸಾರಿ ಫುಲ್ ಇರೋದು ಈ ಕಲರ್, ಶರಗ ಇರೋದು ಈ ಥರ. ಉಟ್ಕೊಂಡಾಗ ಇದ್ರದ್ದು ಲುಕ್ಕ ಬೇರೆ ಮಸ್ತ್. ಎಲ್ಲ ಈಗ ಗೋಧಿ ಬಣ್ಣ ಇರೋರು ಉಟ್ಕೋಬೋದು, ವೈಟ್ ಇರೋರು ಉಟ್ಕೋಬೋದು, ಆಮೇಲೆ ಸ್ವಲ್ಪ ಬ್ಲ್ಯಾಕ್ ಇರೋರು ಉಟ್ಕೋಬೋದು, ಎಲ್ಲರಿಗೂ ಎಲ್ಲ ಥರ ಮ್ಯಾಚ್ ಆಗ್ತೈತಿ ಇದು. ಇದು ನೋಡಿರಿ, ಇದು ಬಾರ್ಡ್ರ್. ಇದು ನೋಡಿರಿ, ಇದು ಒಂದು ಪಟ್ಟಿ ಪಲ್ಲು. ಇದು ಆರು ಆರು ಪಾಯಿಂಟ್ ಎರಡು ಜೀರೋ ಅಂದ್ರೆ ಅಷ್ಟು ಮೀಟ್ರ್, ಆರು ಮೀಟ್ರ್ ಮೇಲೆ ಬರುತ್ತಿದೆ, ಆರೂವರೆ ಮೀಟರ್. ನೋಡಿರಿ, ಇದು ಕಾಂಬಿನೇಷನ್ ಹೆಂಗೈತಿ ಇದು ನೋಡಿರಿ. ಇದು ಇದು ಎಷ್ಟು ಲುಕ್ ಅನಿಸ್ತೈತೆ ಅಂದ್ರೆ ನಿಮ್ಗೆ ಉಟ್ಕೊಂಡಾಗ ಅದ್ರದ್ದು ಇದು ಗೊತ್ತಾಗುತ್ತೆ ನಿಮ್ಗೆ. ಇದು ನೋಡಿರಿ, ಫುಲ್ ಸಾರಿ ಎಲ್ಲ ಇರೋದು ಹಿಂಗೆ, ಸಾರಿ ಎಲ್ಲ ಇರೋದು ಈ ಥರ. ಇದು ಶರಗ, ಇಲ್ಲಿ ನಿಮಗೆ ತೋರಿಸ್ತೇನೆ ನಾನು. ಇದು ಶರಗ ನೋಡಿರಿ, ಶರಗ ಅಸ್ತೈತಿ ಈ ಥರ ಐತಿ. ಸಾರಿ ಫುಲ್ ಇರೋದು ಈ ಥರ. ಇದು ನೋಡಿರಿ, ಕಾಂಬಿನೇಷನ್ ಹೆಂಗೈತಿ, ಪರ್ಪಲ್ ಮತ್ತು ಆಗೋಲಿ ಕಲರ್ ಅಂತ ಹೇಳ್ತಾರಲ್ಲ ಆ ಥರ ಸಾರಿ. ಇದು ಶರಗ, ಶರಗಕ್ಕೆ ಈ ಥರ ಕುಚ್ಚು ಬಂದೈತಿ. ಆಮೇಲೆ ಸಾರಿ ಇರೋದು ಇದು ಎಲ್ಲ ಸಿಲ್ವರ್ ಜರಿ ಬಂದೈತಿ. ಇದು ಇದು blouse piece, blouse piece plain ಬಂದೈತಿ ಇದಕ್ಕೆ. ನೋಡಿರಿ, ಇದು ಕಾಂಬಿನೇಷನ್ ಹೆಂಗೆ ಕಾಣತೈತಿ. ಇದು ಬಾರ್ಡ್ರ್, ಬಾರ್ಡ್ರ್ ಅನ್ನೋಕ್ಕೆ ಏನಿಲ್ಲ, ಫುಲ್ ಸಾರಿನೇ ಹೆಂಗೈತಿ ಇದು. ಸಿಲ್ವರ್ ಜರಿ, ಸಿಲ್ವರ್ ಕಲರ್ ಜರಿ ಬಂದಿದ್ದು ಸಾರಿನ ಫುಲ್ ಮಿಂಚ್ತಿರ್ತೈತಿ. ನಿಮ್ಗೆ ಆವಾಗಲೇ ಎರಡು ಸೀರೆ ತೋರಿಸಿದ್ನಲ್ಲ ಅದೇ ಥರ ಇದನ್ನು. ಸಾರಿ ಕಲರ್ ಫುಲ್ ಇರೋದು ಈ ಥರ ಪರ್ಪಲ್ ಕಾಂಬಿನೇಷನ್, ಪರ್ಪಲ್ ಶರಗ್ ಮತ್ತು ಬ್ಲೌಸ್ ಪೀಸ್. ಇದು ನೋಡಿರಿ, ಇದು ತರಿಸಿದ್ದ ಸಾರಿ. ಸಾರಿ ಇರೋದು ಈ colour, blue colour, dark blue. ಮತ್ತು ಅದು ಇದು ಬ್ಲೌಸ್ ಪೀಸ್, ಇದು ಇದು ಶರಗ ನಿಮ್ಗೆ ಕಾಣತೈತಲ್ಲ. ಏನೇ ಹೇಳ್ರಿ, ಸಿಲ್ವರ್ ಜರಿ ಜರಿ ಬಂದಿರೋಂಥ ಸಾರಿ ಕಾಂಬಿನೇಷನ್ ಮಸ್ತ್ ಇರ್ತೈತಿ ಈ ಥರ. ಇದು ಫುಲ್ ಲುಕ್ ನೋಡ್ರಿ ಹೆಂಗೈತಂತ. ಉಟ್ಕೊಂಡಾಗ ಇದ್ರದ್ದು ಲುಕ್ಕನ ಬೇರೆ, ಎಷ್ಟು ಚೆನ್ನಾಗೈತಂತ ನೋಡ್ರಿ. ಯಾರ್ಯಾರು ನನ್ನ ವಿಡಿಯೋ ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಕಲೆಕ್ಷನ್ಸ್ ಇಷ್ಟದಾವ, ಬಟ್ ನಮ್ಗೆ ಟೈಮ್ ಆಗತೈತಿ, ಟೈಮ್ ಇಲ್ಲ. ಇನ್ನೊಂದು ದಿವ್ಸ ನಿಮಗೆ ಯಾವಾಗಾರ ಕಲೆಕ್ಷನ್ಸ್ ತೋರಿಸ್ತೀನಿ. ಯಾರ್ಯಾರಿಗೆ ಬೇಕೋ ಅವರೆಲ್ಲರೂ ಕಾಂಟ್ಯಾಕ್ಟ್ ಮಾಡಿರಿ. ನಾನು ನಿಮ್ಗೆ ಆದಷ್ಟು ಕಲೆಕ್ಷನ್ಸ್ ತೋರ್ಸೋಕೆ ಟ್ರೈ ಮಾಡ್ತೀನಿ. ಯಾರಿಗಾರ ಬೇಕಾಗಿದ್ದು ನಂಗೆ ಹೇಳ್ರಿ, ನಾನು ನಿಮಗೆಲ್ಲ ತರಿಸ್ಕೊಡ್ತೀನಿ. Thank you.